ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇವತ್ತೇನು ಯಾವುದೇ ರೀತಿ ನ್ಯೂಸ್ ಕಂಟೆಂಟ್ ಬಗ್ಗೆ ಮಾಡ್ತಾ ಇಲ್ಲ, ಒಂದು ಹೆಲ್ತಿ ಆಗಿರುವಂತ ಮಿಲೆಟ್ ಪೌಡರ್ ಬಗ್ಗೆ ನಿಮ್ಗೆ ತಿಳಿಸ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಕಾಲದಲ್ಲಂತೂ ನೀವು ನೋಡೇ ಇರ್ತೀರಾ, ಮನೆ ಮನೆಗೂ ಕೂಡ ಎಷ್ಟೋ ಜನಗಳ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಬಿ ಪಿ ಪೇಷಂಟ್ ಇದ್ದಾರೆ, ನಮ್ಮ ಮನೆಯಲ್ಲಿ ಶುಗರ್ ಪೇಷಂಟ್ ಇದ್ದಾರೆ, ನಮ್ಮ ಮನೆಯಲ್ಲಿ ಥೈರಾಯ್ಡ್ ಪೇಷಂಟ್ ಇದ್ದಾರೆ. ಸೊ ಈ ರೀತಿನಲ್ಲೇ ಹೇಳ್ತಾ ಇರ್ತಾರೆ. ಸ್ವಲ್ಪ ಏಜ್ ಆಯ್ತು ಅಂತ ಹೇಳಿದ್ರೆ ಅವ್ರಿಗೆ ನಿಶಕ್ತಿ ಆಗೋದು ಸಹಜನೇ. ಯಾಕಂದ್ರೆ ನಮ್ಗೆ ಹಿಂದಿನ ಕಾಲದ ತರ, ಅಂದ್ರೆ ಹಿರಿಯರ ಕಾಲದಲ್ಲೆಲ್ಲ ಎಷ್ಟು ಗಟ್ಟಿ ಮುಟ್ಟಾಗಿ ಇರುವಂತ ಆಹಾರ ಪದಾರ್ಥವನ್ನ ಸೇವನೆ ಮಾಡ್ತಾ ಇದ್ರು. ಬಟ್ ಇವಾಗೆಲ್ಲ ತುಂಬಾನೇ ಎಲ್ಲ ರೆಡಿಮೇಡ್ ಫುಡ್ ಗಳನ್ನೇ ಸೇವನೆ ಮಾಡ್ತಾ ಇರ್ತೀವಿ. ಸೊ ಈ ರೀತಿ ಒಂದು ಹೆಲ್ತ್ ಮಿಲೆಟ್ ಪೌಡರ್ ನ ಸೇವನೆ ಮಾಡಿರೋದ್ರಿಂದ ನಮ್ಮ ಆರೋಗ್ಯವನ್ನ ಸುಧಾರಿಸ್ಕೋಬಹುದು ನಾವು. ಹಾಗಾಗಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇದೊಂದು ಹೆಲ್ತ್ ಮಿಲೆಟ್ ಪೌಡರ್ ಅಂತ ಹೇಳ್ಬಿಟ್ಟು, ಇದು power millet powder ಅಂದ್ಬಿಟ್ಟು, ಪವರ್ ಅನ್ನೋದು ಒಂದು ಬ್ರ್ಯಾಂಡ್ ನೇಮ್ ಅದು, ಓಕೆನಾ ಅವ್ರದ್ದು. ಸೊ ಇದು ಮಿಲೆಟ್ ಪೌಡರ್. ಸೊ ಇದ್ರ ಬಗ್ಗೆ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿದ್ರೆ ಇದರಿಂದ ನಿಮ್ಗೆ ಏನೇನೆಲ್ಲ ಯೂಸ್ ಆಗುತ್ತೆ, ಸೊ ಯಾರೆಲ್ಲ ಸೇವನೆ ಮಾಡಬಹುದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು power millet powder ಬಗ್ಗೆ ಮಾತಾಡ್ಬೇಡ. ಸೊ ಇದ್ರ ಹೆಸರು ಬಂದು ಪವರ್ ಅಂತ ಹೇಳ್ಬಿಟ್ಟು ಬ್ರ್ಯಾಂಡ್ ನೇಮ್, ಓಕೆನಾ. ಇದೊಂದು ಮಿಲೆಟ್ ಪೌಡರ್. ಸೊ ನಿಜವಾಗ್ಲೂ ಇದನ್ನ ನಾನು ಕೂಡ ತುಂಬಾ ದಿನದಿಂದಾನೇ ಯೂಸ್ ಮಾಡ್ತಾ ಇದ್ದೆ. ಸೊ ಇದನ್ನ ಅವರೇ ಯೂಸ್ ಮಾಡ್ಬೇಕು ಇವರೇ ಯೂಸ್ ಮಾಡ್ಬೇಕು ಅಂತ ಏನಿಲ್ಲ. ಸೊ ನಾನು ಆಕ್ಚುಲಿ ಡಯಟ್ಗೋಸ್ಕರ ಯೂಸ್ ಮಾಡ್ತಾ ಇರೋದು, ಬೇರೆ ಏನ್ ಸಮಸ್ಯೆ ಇಲ್ಲ ನನ್ಗೆ. ಇದನ್ನ ನಾನು ಕೂಡ ತುಂಬಾ ದಿನದಿಂದಾನೇ ಯೂಸ್ ಮಾಡ್ತಾ ಇದ್ದೆ. ಬಟ್ ನಾನು ಇದನ್ನ ಪ್ರಮೋಷನ್ ಏನು ಮಾಡಕ್ ಹೋಗಿರ್ಲಿಲ್ಲ. ಅಂಡ್ ಇದು ಕೂಡ ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ ಅಂತೂ ಅಲ್ಲ, ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿರ ಆಮೇಲೆ. ಬಟ್ ಅವ್ರಿಗೆ ಗೊತ್ತಿರ್ಲಿಲ್ಲ ನಾನು ಯೂಟ್ಯೂಬರ್ ಅನ್ಬಿಟ್ಟು. ನಾನು ಕೂಡ ಇವ್ರ ಹತ್ರ ತರಿಸ್ಕೊಂತಾ ಇದ್ದೆ. ಸೊ ನಾನ್ ಯೂಟ್ಯೂಬರ್ ಅಂತ ಗೊತ್ತಾಗಿ, ಮೇಡಮ್ ನಿಮ್ ಜನಗಳಿಗೆ ಸ್ವಲ್ಪ ನಮ್ಮ ಒಂದು ಮಿಲೆಟ್ ಪೌಡರ್ ಬಗ್ಗೆ ಹೇಳಿದ್ರೆ ಸೊ ನಮಗೂ ಕೂಡ ಒಂದು ಏನು ಬಿಸ್ನೆಸ್ ಆದಂಗ ಆಗತ್ತೆ ಅಲ್ವಾ ಮೇಡಮ್ ಅಂತ ಹೇಳಿ ಕೇಳ್ಕೊಂಡ್ರು. ಸೊ ಹಂಗಾಗಿ ಹೋಗ್ಲಿ ಬಿಡಿ ಸರ್, ನಾನು ನಮ್ ಜನಗಳಿಗೆ ಹೇಳ್ತೀನಿ, ಸೊ ಇಷ್ಟಪಟ್ಟು ತಗೊಳ್ಳೋರಿದ್ರೆ ಖಂಡಿತವಾಗ್ಲೂ ತಗೊಳ್ಳಿ ಅಂತ ಹೇಳಿ ನಾನು ಕೂಡ ಅವ್ರಿಗೆ ಒಂದು ಚಿಕ್ಕದಾಗಿ ಪ್ರಮೋಷನ್ ಮಾಡ್ಕೊಡ್ತಾ ಇದ್ದೀನಿ ಅಷ್ಟೇನೆ. ಸೊ ಇದು ಬಂದು ಸಿರಿಧಾನ್ಯಗಳಿಂದ ಮಾಡಿರುವಂತದ್ದು, ಓಕೆನಾ. ಅರವತ್ಮೂರು ಪದಾರ್ಥಗಳನ್ನ ಸೇರಿಸಿ ಈ ಒಂದು ಪೌಡರ್ನ ತಯಾರಿಕೆ ಮಾಡಿರುವಂತದ್ದು. ಸೊ ಅರವತ್ಮೂರು ಪದಾರ್ಥಗಳು ಅಂತ ಹೇಳಿದ್ರೆ ಈಗ ಸಿರಿಧಾನ್ಯಗಳಾಗಿರ್ಬೋದು ಅಥವಾ ಕಾಳುಗಳು, ಗಿಡಮೂಲಿಕೆಗಳು ಪ್ರತಿಯೊಂದು ಹಾಕಿದೀವಿ ಅಂತ ಹೇಳಿದ್ದಾರೆ. ಅವ್ರೊಂದು ಲಿಸ್ಟ್ನೇ ಕೊಟ್ಬಿಟ್ಟಿದ್ದಾರೆ, ನೋಡಿ ಮೇಡಮ್ ನೀವೀಗ ಸೇವನೆ ಮಾಡ್ತಿದ್ದೀರಲ್ವಾ ಪ್ರತಿದಿನ, ಅದಕ್ಕೆ ಏನೇನೆಲ್ಲ ಹಾಕಿದೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಪಾಪ ಒಂದ್ ಲಿಸ್ಟ್ನೇ ರೆಡಿ ಮಾಡಿ ಕೊಟ್ಟಿದ್ರು. ಸೊ ಸೇವನೆ ಮಾಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಆರೋಗ್ಯವಾಗಿದೆ, ಓಕೆನಾ. ಅಂದ್ರೆ ಸಿರಿಧಾನ್ಯ ಅಂತ ಹೇಳಿದ್ರೆ ಉದಾಹರಣೆಗೆ ನವಣೆ, ಸಜ್ಜೆ, ಊದ್ಲು, ಹಾಗೆ ಬರಗಲು, ಹಾರಕ, ಸೊ ಈ ರೀತಿ ಯೂಸ್ ಮಾಡಿದ್ದಾರೆ. ಹಾಗೆ ಕಾಳುಗಳು ಅಂತ ಬಂದ್ರೆ ಉದಾಹರಣೆಗೆ ಅಗಸೆ ಬೀಜ, ಕಡಲೆ ಬೀಜ, ಬಾದಾಮಿ, ಗೋಡಂಬಿ ಪ್ರತಿಯೊಂದು, ಓಕೆನಾ. ಸೊ ಎಲ್ಲಾ ಕಾಳುಗಳನ್ನು ಇದಕ್ಕೆ ಹಾಕಿದ್ದಾರೆ. ಹಾಗೆ ಗಿಡಮೂಲಿಕೆಗಳು ಅಂತ ಬಂದ್ರೆ ಉದಾಹರಣೆಗೆ ಬೇವಿನ ಎಲೆ, ಮಾವಿನ ಎಲೆ, ನೇರಳೆ ಎಲೆ, ಹಾಗೆ ಬಿಲ್ಪತ್ರೆ, ಹಾಗೆ ವಿಶೇಷ ಅಂತ ಹೇಳಿದ್ರೆ ಅಶ್ವಗಂಧ ಬೇರನ್ನು ಕೂಡ ಈ ಒಂದು ಪವರ್ ಮಿಲೆಟ್ ಪೌಡರ್ಗೆ ಅವರು ಹಾಕಿ ಮಾಡಿರುವಂತದ್ದು. ಇದೆಲ್ಲ ಸೇರುತ್ತೆ ಅಂತ ಹೇಳಿದಾಗ ನಮ್ಮ ದೇಹಕ್ಕೆ ಇದೇನು ಏನು ಔಷಧಿ ತರ ಏನಲ್ಲ, ಓಕೆನಾ. ಮಿಲೆಟ್ ಪೌಡರ್ ಅಂದ್ರೆ ಎದ್ದಾಗ ನಾವು ಬೆಳಗ್ಗೆ ಕಾಫಿ ಅಥವಾ ಟೀ ಬದಲಾಗಿ ಸೊ ಇದನ್ನ ಒಂದೊಂದು ಗ್ಲಾಸ್ ನಾವು ಸೇವನೆ ಮಾಡ್ಕೊಂಡು ಬಂದ್ವಿ ಅಂತ ಹೇಳಿದ್ರೆ ನಮ್ಮ ಆರೋಗ್ಯ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಯಾವುದೇ ರೀತಿ ರೋಗಗಳು ಆದಷ್ಟು ಬೇಗ ಬರೋದಿಲ್ಲ.
ಸೊ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರ ಕಾಲದಲ್ಲೆಲ್ಲ ಸೊ ಈ ರೀತಿ ಎಲ್ಲಾ ತರದನ್ನ ಪದಾರ್ಥ ಸೇವನೆ ಮಾಡ್ಬೇಕಾದ್ರೆ ಅವ್ರು ಚೆನ್ನಾಗಿ ಗಟ್ಟಿ ಮುಟ್ಟಾಗಿದ್ರು, ನಿಮ್ಗೆ ಗೊತ್ತಿರತ್ತೆ. ಸೊ ಇವಾಗ ನಾವುಗಳೆಲ್ಲ ಪಿಜ್ಜಾ, ಬರ್ಗರು ಅಥವಾ ಹಾರ್ಲಿಕ್ಸ್, ಬೋರ್ಮಿಟಾ ಅನ್ಕೊಂಡು ಇದನ್ನ ಕುಡ್ಕೊಂಡು ಮೂರ್ ಮೂರ್ ದಿನಕ್ಕೂ ಆಸ್ಪತ್ರೆ ಆಸ್ಪತ್ರೆಗೆ ಹೋಗೋದು, ಇಂಜೆಕ್ಷನ್ ತಗೊಳ್ಳೋದು, ನಾವು ದುಡ್ದಿರೋ ದುಡ್ಡನ್ನ ಆಸ್ಪತ್ರೆಗೆ ಹಾಕೋದು, ಬರೀ ಇದೇ ಆಗ್ತಾ ಇದೆ. ಸೊ ಖಂಡಿತವಾಗ್ಲೂ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಈ ರೀತಿಯಾಗಿ ಖಂಡಿತ ಸೇವನೆ ಮಾಡಿ. ಸೊ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ. ಅಂಡ್ ಇದಕ್ಕೆ ಬಿ ಪಿ ಇರೋರು, ಶುಗರ್ ಪೇಷಂಟ್ಸ್ಗಳು ಅಥವಾ ಇನ್ನೇನ್ ಹೇಳ್ತಾರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು, ಸೊ ಮಂಡಿ ನೋವು, ಕಾಲ್ ನೋವು, ಏನೇ ಸಮಸ್ಯೆ ಇದ್ದವರು ಕೂಡ ಸೊ ಈ ಒಂದು ಆರೋಗ್ಯಕರವಾದ ಪವರ್ ಮಿಲೆಟ್ ಪೌಡರ್ ನ ನೀವು ಸೇವನೆ ಮಾಡಿದ್ರೆ ಆದಷ್ಟು ಬೇಗ ನಿಮ್ಗೆ ಅದು ಗುಣಮುಖ ಆಗತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಚಿಕ್ಕ ಮಕ್ಕಳಿಗೆ ಯಾರಿಗಾದ್ರೂ ಕೊಡ್ತೀರಾ ಅಂತ ಹೇಳಿದ್ರೆ ಮೂರು ವರ್ಷದ ಮೇಲ್ಪಟ್ಟ ಮಕ್ಕಳಿಗೂ ಕೂಡ ಕುಡಿಸಬಹುದು ಅಂತ ಹೇಳಿದ್ದಾರೆ. ನಾನು ಆಕ್ಚುಲಿ ನಮ್ ತೋಷಿತ್ಗೆ ಕುಡಿಸ್ತಾ ಇದ್ದೀನಿ, ಅಂದ್ರೆ ನನ್ನ ಮಗನ್ಗೆ. ಇದು ಹೇಗೆ ಅಂತ ಹೇಳಿದ್ರೆ ಈಗ ಒಂದು ಬಿಸಿನೀರಿಗೆ, ಓಕೆನಾ, ಮಳ್ಳ ಬಿಸಿನೀರಿಗೆ ಏನ್ ಮಾಡ್ತೀವಿ ಅಂದ್ರೆ ಒಂದ್ ಲೋಟಕ್ಕೆ ಕಲ್ಸ್ಬಿಟ್ಟು, ತಣ್ಣೀರಲ್ಲಿ ಕಲ್ಸ್ಬಿಟ್ಟು ಮಳ್ಳ ಬಿಸಿನೀರಿಗೆ ಇದನ್ನ ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ಒಂಥರ ಏನ್ ಹೇಳ್ತೀವಿ ಈಗ ರವೆ ಗಂಜಿ ಎಲ್ಲ ಮಾಡ್ಕೊಂಡ್ ಕುಡಿತೀವಿ ಅಲ್ವಾ, ಹಂಬ್ಲಿ ಅಂತ ಹೇಳ್ಬಿಟ್ಟು ಆ ರೀತಿ ತಯಾರಾಗುತ್ತೆ. ಆಗ ದೊಡ್ಡ ಗ್ಲಾಸ್ ಅದ ಒಂದೊಂದ್ ಗ್ಲಾಸ್ ಕುಡಿದು ಬಿಟ್ರೆ ಒಂಥರ ನಮ್ಗೆ ಶಕ್ತಿನೂ ಬಂದಂಗ ಆಗುತ್ತೆ. ಯಾಕೆಂದ್ರೆ ಅರವತ್ಮೂರು ಇಂಗ್ರೀಡಿಯೆಂಟ್ ಸೇರ್ಸಿರ್ತಾರೆ ನೋಡಿ. ಸೊ ಹಂಗಾಗಿ ಅಂಡ್ ಇವ್ರು ಇಷ್ಟೊಂದು ಪದಾರ್ಥಗಳನ್ನ ಹಾಕಿ ಈ ಮಿಲೆಟ್ ಪೌಡರ್ಗೆ ತುಂಬಾ ಕಡಿಮೆ ಬೆಲೆಗೆ ಪಾಪ ಮಾರಾಟ ಮಾಡ್ತಾ ಇದ್ದಾರೆ. ಈ ರೀತಿ ಒಂದೊಂದ್ ಕೆಜಿ ಪೌಡರ್ ಗಳನ್ನ ಏನಿಲ್ಲ ಅಂದ್ರೂ ಎಂಟ್ನೂರು ಒಂಬೈನೂರು ರೂಪಾಯಿಗೆ ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡ್ತಾರೆ. ಬಟ್ ಇವ್ರು ಇಷ್ಟೊಂದು ಕಡಿಮೆ ದುಡ್ಡನ್ನ ಇಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಖುಷಿ ಆಯ್ತು ನನ್ಗೆ. ನಾನು ಕೂಡ ಅದಕ್ಕೆ ಇಷ್ಟು ಕಡಿಮೆ ದುಡ್ಡಿದೆಯಲ್ಲ ಅಂತ ಹೇಳ್ಬಿಟ್ಟು ಎರಡ್ ಪ್ಯಾಕೆಟ್ ನ ತರಿಸ್ಕೊಂಡೆ. ಫ್ರೀ ಆಗಿ ತರಿಸ್ಕೊಂಡಿದ್ದೀರೇನೋ ಅನಿತಾ ಅಂತ ಅನ್ನಕ್ ಹೋಗ್ಬೇಡಿ ಆಮೇಲೆ. ಸೊ ಒಂದಕ್ಕೆ ದುಡ್ಡು ಕೊಟ್ಟಿದ್ದೆ, ಓಕೆನಾ. ಸೊ ನಾನು ಯೂಟ್ಯೂಬರ್ ಪ್ರಮೋಷನ್ ಮಾಡ್ತಾ ಇದಾರಲ್ಲ ಅನ್ಬಿಟ್ಟು ನಾನು ಏನು ಕೇಳ್ಕೊಂಡಿರ್ಲಿಲ್ಲ, ಅವರು ಇನ್ನೊಂದು ಪ್ಯಾಕೆಟ್ ನ ಫ್ರೀ ಆಗಿ ಪಾಪ ಕಳ್ಸ್ಕೊಟ್ಟಿದ್ದಾರೆ. ಅದ್ ಬಿಟ್ಟು ನಿಮ್ಗೆ ತೊಂದರೆ ಆಗೋ ರೀತಿನಲ್ಲಿ ನಾನು ಯಾವ್ದು ಪ್ರಮೋಷನ್ ಮಾಡಲ್ಲ, ನಿಮಗೆ ಗೊತ್ತೇ ಇದೆ. ಸೊ ನಿಮ್ಗೂ ಇದರಿಂದ ಏನಾದ್ರೂ ಪ್ರಯೋಜನ ಆಗ್ಬೋದೇನೋ, ಆರೋಗ್ಯದಲ್ಲಿ ಸುಧಾರಿಸಬಹುದೇನೋ ಅಂತ ಹೇಳಿದೀನಿ. ಅಂಡ್ ನಮ್ಮಮ್ಮ ಶುಗರ್ ಪೇಷಂಟ್ ಇದ್ದಾರೆ, ಅವ್ರಿಗೂ ಕೂಡ ಯೂಸ್ ಮಾಡ್ತೀನಿ. ನಮ್ಮ ಅತ್ತೆ ಬಿ ಪಿ ಪೇಷಂಟ್, ಅವ್ರಿಗೂ ಬೆಳಗ್ಗೆ ಎದ್ ನಮ್ಮ ಮನೇಲಿ ಆಲ್ಮೋಸ್ಟ್ ಕಾಫಿ ಟೀಗಿಂತ ಎಲ್ಲರೂ ಒಂದೊಂದ್ ಗ್ಲಾಸ್ ಎಲ್ಲರೂ ಕುಡಿಬಹುದು, ಓಕೆನಾ. ನಿಮ್ಗೆ ಅನ್ಸುತ್ತೆ ಯಾರಾದ್ರೂ ಖರೀದಿ ಮಾಡಿದಾಗ ಆಗ ನಿಮ್ಗೆ ಗೊತ್ತಾಗತ್ತೆ, ಓಕೆ ನಾವು ನಾವು ಒಬ್ರಲ್ಲ ಮನೆಯವರೆಲ್ಲ ಕುಡಿದ್ರು ಕೂಡ ಆರೋಗ್ಯವನ್ನ ನಾವು ಪಡ್ಕೋಬಹುದು ಅಂತ ಹೇಳ್ಬಿಟ್ಟು. ಈ ಪೌಡರ್ ನ ನೀವು ಕೂಡ ಯಾರಾದ್ರೂ ಪರ್ಚೇಸ್ ಮಾಡ್ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಅವ್ರದ್ದು ಫೋನ್ ನಂಬರ್ ನ ಕೊಟ್ಟಿರ್ತೀನಿ. ವಾಟ್ಸ್ಆಪ್ ಮುಖಾಂತರನಾದ್ರೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ನೇರವಾಗಿ ಕಾಲ್ ಮಾಡಿನಾದ್ರೂ ಕಾಂಟ್ಯಾಕ್ಟ್ ಮಾಡಿ. All over India courier facility ಇರುತ್ತೆ. ಸೊ ನಿಮ್ಮ ಮನೆ ಬಾಗಿಲಿಗೆ ಯಾವುದೇ ರೀತಿ ಮೋಸವಂತೂ ಇಲ್ಲ, ಖಂಡಿತವಾಗ್ಲೂ ನಿಮ್ಮ ಮನೆ ಬಾಗಿಲಿಗೆ ಈ ಪೌಡರ್ ಬಂದು ತಲುಪತ್ತೆ, ಓಕೆನಾ ಫ್ರೆಂಡ್ಸ್. ಹಾಗೆ ನಿಮ್ಗೆ ಏನಾದ್ರೂ ಡೀಲರ್ಶಿಪ್ ಬೇಕು ಅಂತ ಹೇಳಿದ್ರೆ, ಈಗ ಡೀಲರ್ಶಿಪ್ ಅಂತ ಹೇಳಿದ್ರೆ ನೀವೇ ಸ್ವಂತವಾಗಿ ಈ ಪೌಡರ್ ನ ಒಂದು ಬಂಡಲ್ ರೀತಿನಲ್ಲಿ ಒಂದ್ ಇಪ್ಪತ್ತು ಕೆಜಿನೋ ಅಥವಾ ಒಂದ್ ಇಪ್ಪತ್ತೈದು ಕೆಜಿ, ಮೂವತ್ತು ಕೆಜಿ, ಸೊ ಈ ರೀತಿಯಾಗಿ ಖರೀದಿ ಮಾಡ್ಬಿಟ್ಟು ನಿಮ್ಮ ಊರುಗಳಲ್ಲಿ ಸ್ವಂತ ಉದ್ಯೋಗವನ್ನ ಪ್ರಾರಂಭ ಮಾಡ್ತೀರಾ ಅನ್ನೋದಾದ್ರೂ ಕೂಡ ಒಂದು ಬೆಸ್ಟ್ ಆಫರ್ ನ ಇವರು ಕೊಡ್ತಾ ಇದ್ದಾರೆ. ಅಂದ್ರೆ ಸ್ವಲ್ಪ ಕಡಿಮೆ ರೇಟಿಗೆ ನಿಮ್ಗೆ ಈ ಪೌಡರ್ ನ ಅವರು ಕೊಡ್ತಾರೆ. ಸೊ ಕಡಿಮೆ ರೇಟ್ ನಲ್ಲಿ ಈ ಪೌಡರ್ ನ ನೀವು ಅವ್ರ ಹತ್ರ ಖರೀದಿ ಮಾಡ್ಬಿಟ್ಟು ಸೊ ನಿಮ್ಮ ಊರುಗಳಲ್ಲಿ ನೀವು ಕೂಡ ಈ ಒಂದು ವ್ಯಾಪಾರವನ್ನ ಪ್ರಾರಂಭ ಮಾಡಬಹುದು. ಒಂದು ಒಳ್ಳೆ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದರಿಂದ ನಿಮ್ಗೂ ಕೆಲಸ ಸಿಕ್ಕಂಗಾಗುತ್ತೆ. ಬೇಕು ಅಂದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆನೆ ಫೋನ್ ನಂಬರ್ ಕೊಟ್ಟಿರ್ತೀನಿ. ಆಕ್ಚುಲಿ ಇದು ಶಿವಮೊಗ್ಗ ಮತ್ತೆ ಕೋಲಾರದಲ್ಲಿ ಇರುವಂತದ್ದು. ಹಾಗಂತ ಶಿವಮೊಗ್ಗ ಕೋಲಾರ ಜನಗಳು ಮಾತ್ರ ತಗೋಬೇಕೇನೋ ಅನ್ನೋ ರೀತಿ ಖಂಡಿತವಾಗ್ಲೂ ಇಲ್ಲ, ಓಕೆನಾ. ಆಲ್ ಓವರ್ ಇಂಡಿಯಾ ನೀವು ಯಾವುದೇ ಮೂಲೆ ಮೂಲೆಯಲ್ಲಿ ಇದ್ರೂ ಕೂಡ ನಿಮ್ಗೆ ಕೊರಿಯರ್ ಫೆಸಿಲಿಟಿ ಇರುತ್ತೆ. ಸೊ ಖಂಡಿತವಾಗ್ಲೂ ನಿಮ್ಗೆ ಯಾರಿಗೆ ಇಂಟ್ರೆಸ್ಟ್ ಇತ್ತು ಬಲ್ಕ್ ಅಲ್ಲಿ ಪರ್ಚೇಸ್ ಮಾಡಿ ನೀವು ಕೂಡ ಇವ್ರ ತರ ಉದ್ಯೋಗವನ್ನ ಪ್ರಾರಂಭ ಮಾಡ್ತೀರಾ ಅಂತ ಅಂದ್ರೂ ಕೂಡ ನೀವು ಪರ್ಚೇಸ್ ಮಾಡಬಹುದು.
ಅಥವಾ ನಿಮ್ಗೆ ಜಸ್ಟ್ ಒಂದ್ ಕೆಜಿ ಎರಡ್ ಕೆಜಿ ಬೇಕಾಗತ್ತೆ, ಈಗ ನಾನು ಸೇವನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ ಅಲ್ವಾ, ನಿಮ್ಗಳಿಗೂ ಬೇಕು ಅಂತ ಹೇಳಿದ್ರು ಕೂಡ ನಿಮ್ಗೆ ಜಸ್ಟ್ ಒಂದ್ ಕೆಜಿ ಬೇಕು ಅಂದ್ರೂ ಕೂಡ ತಲುಪಿಸ್ತಾರೆ, ಅಥವಾ ಅರ್ಧ ಕೆಜಿ ಬೇಕು ಅಂದ್ರೂ ಕೊಡ್ತಾರೆ, ಅಥವಾ ಎರಡ್ ಕೆಜಿ ಬೇಕು ಅಂದ್ರೂ ಕೂಡ ಕೊಡ್ತಾರೆ. ಈ ರೀತಿ ಕಡಿಮೆ ಕ್ವಾಂಟಿಟಿಯಲ್ಲಿ ತಗೊಂತೀರಾ ಅಂದ್ರೂ ಕೂಡ ಸ್ಕ್ರೀನ್ ಮೇಲೆ ಅವ್ರದ್ದು ನಂಬರ್ ಕೊಟ್ಟಿರ್ತೀನಿ, ನೇರವಾಗಿ ಕಾಲ್ ಆದ್ರೂ ಮಾಡಿ ಮಾತಾಡಿ, ಅಥವಾ ವಾಟ್ಸ್ಆಪ್ ಮುಖಾಂತರನಾದ್ರೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.